ಅಲ್ಲೇ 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 ಇರಿ ನೀವು, ಅದು ಬಿಡಿ, ಪೇಷಂಟ್ ಅಲ್ಲಿರ.
ಕಾಂತಾರ ಬತ್ತಲ್ಲ, ಆ ಥರ ಕಾಂತಾರದ್ದು ಅದು ಹಳ್ಳಿ, ಇದು ಸೊಗಡು ಥರ, ಇದು ಈ ಥರ, ಇದು ಹಳ್ಳಿ ಥರ ಕೆರೆ ಬೇಟೆ.
ಇದು ಸ್ಕ್ರೀನ್ ಹಂಗೆ ಹಾಕಿ ಸಾಂಗ್ ಹಂಗೆ ಹಾಕ್ಬೇಕು.
ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಒಂದು ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆ ಆಗ್ತದೆ. ಇದೊಂದು ಹೊಸ ತರದ ಸಿನಿಮಾ. ಇದು ನಮ್ಮ ಮಲೆನಾಡಿನಲ್ಲಿ ನಡೆಯುವಂತ ಒಂದು ಅದ್ಭುತವಾದ ಕ್ರೀಡೆ ಇಟ್ಕೊಂಡು, ಒಂದು ಅದ್ಭುತವಾದ ಒಂದು ಅಂಶ ಇಟ್ಕೊಂಡು ಸಿನಿಮಾ ಕೆರೆ ಬೇಟೆ. ಈಗ ಟೀಸರ್ ಎಲ್ಲ ನೋಡಿದ್ರಿ, ಹಾಡುಗಳೆಲ್ಲ ನೋಡಿದ್ರಿ. ಇಡೀ ಕರ್ನಾಟಕ ನಮ್ಮ ಒಂದು ಸಿನಿಮಾದ ಹಾಡಾಗಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ. ಆಗಿರ್ಬೋದು, ಬೆಳಗಾವಿ, ಹುಬ್ಳಿ, ಧಾರವಾಡ, ಮಂಗಳೂರು ಎಲ್ಲ ಕಡೆನೂ ಈ ರೀತಿಯ ಒಂದು ಮೂರು ವಾಹನಗಳು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಊರುಗಳಲ್ಲಿ ನಮ್ಮ ಒಂದು ಸಿನಿಮಾದ ಪ್ರಚಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಈ ಒಂದು ದೊಡ್ಡ ಮಟ್ಟದ ಪ್ರಚಾರಕ್ಕೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ತುಂಬಾ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಈ ಸಿನಿಮಾ ನಿಮ್ಮೆಲ್ಲರ ಸಿನಿಮಾ, ಇಡೀ ಕರ್ನಾಟಕದ ಸಿನಿಮಾ, ಇಡೀ ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಅದ್ಭುತವಾದ ಕನ್ನಡದ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಹೆಮ್ಮೆ ಸಿನಿಮಾ, ಕನ್ನಡದ ಮಣ್ಣಿನ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇದೊಂದು ಹೊಸತನದ ಸಿನಿಮಾ, ಪ್ರತಿಯೊಬ್ಬ ಕನ್ನಡಿಗರು ಇಷ್ಟಪಟ್ಟು ನೋಡುವಂತ ಒಂದು ಅದ್ಭುತವಾದ ಸಿನಿಮಾ ಕೆರೆಬೇಟೆ. ಓಕೆ, ಕೆರೆಬೇಟೆ ಸಿನಿಮಾದ ಟ್ರೈಲರ್ ನೋಡಿದ್ರಲ್ಲ, ಹೇಗ ಅನಿಸ್ತು? ಹತ್ರ ಬನ್ನಿ. ಓಕೆ, ಕೆರೆಬೇಟೆ ಸಿನಿಮಾ. Okay, super. ನೋಡಿ, ಇವ್ರಿಗೆ ಇಷ್ಟ ಆಗಿದೆ ಅಂತೆ. ಅಂದ್ರೆ ಇವ್ರಿಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ, ಇಡೀ ಕರ್ನಾಟಕ ಜನತೆಗೆ ಇಷ್ಟ ಆಗಿದೆ. ಒಂದು ಒಳ್ಳೆ ಅದ್ಭುತವಾದ Kannada cinema. ಆಲ್ರೆಡಿ ನಮ್ಮ A2 music channel ಅಲ್ಲಿ ನಮ್ಮ ಒಂದು ಸಿನಿಮಾದ ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ನಮ್ಮ ಸಿನಿಮಾದ ನಾಯಕರು ಗೌರಿಶಂಕರ್ ಸರ್ ಅಂತ ಇದಕ್ ಮುಂಚೆ ರಾಜಹಂಸ ಸಿನಿಮಾ ಮುಖಾಂತರ ಇಡೀ ಕನ್ನಡಿಗರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಒಂದು ಯುವ ನಾಯಕ ನಟ. ಅದರ ಜೊತೆಗೆ ಅದಕ್ಕೆ ಮುಂಚೆ ಜೋಕಾಲಿ ಸಿನಿಮಾ ಮುಖಾಂತರ, ರಾಜಹಂಸ ಸಿನಿಮಾ ಮುಖಾಂತರ ಇಡೀ ಕನ್ನಡಿಗರ ಮನಸ್ಸನ್ನು ಗೆದ್ದಿರತಕ್ಕಂಥ ಗೌರಿ ಶಂಕರ್ ಸರ್ ಅವರ ಮೂರನೇ ಸಿನಿಮಾ ಕೆರೆ ಬೇಟೆ ಬರ್ತಾ ಇದೆ. ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾಗಿರ್ತಕ್ಕಂಥ ಕನ್ನಡಿಗರ ಹೆಮ್ಮೆ ಸಿನಿಮಾ. ಪ್ರತಿಯೊಬ್ಬರು ಇಷ್ಟಪಡ್ತಿದ್ದಾರೆ. ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು. ಇದು ಅಪಟ್ಟ ಕನ್ನಡ ಸೊಗಡಿನ ಸಿನಿಮಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕನ್ನಡದ ನೆಲದ ಸಿನಿಮಾ, ನಮ್ಮ ಸೊಗಡಿನ ಸಿನಿಮಾ, ನಮ್ಮ ಕರ್ನಾಟಕದ ಹೆಮ್ಮೆಯ ಸಿನಿಮಾ. ಇದೇ ಬರುವ ಮಾರ್ಚ್ 15ನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ನಮ್ಮ ಒಂದು ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಇದು ನಿಮ್ಮೆಲ್ಲರ ಸಿನಿಮಾ, ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾಗಿರ್ತಕ್ಕಂಥ ಕನ್ನಡದ ಹೆಮ್ಮೆ ಸಿನಿಮಾ ಕೆರೆ ಬೇಟೆ. ಇದೇ ಮಾರ್ಚ್ 15ನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ನಮ್ಮ ಒಂದು ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆ ಆಗ್ತದೆ. ಈ ಒಂದು ಅದ್ದೂರಿಯಾದ ಪ್ರಚಾರದ ವಾಹನ ನಮ್ಮ ಕರ್ನಾಟಕದ ಹೆಮ್ಮೆಯ ಮೇರು ನಟ ಆಗಿರ್ತಕ್ಕಂಥವ್ರು, ನಮ್ಮ ಕನ್ನಡದ ಕಣ್ಮಣಿ ಆಗಿರ್ತಕ್ಕಂಥವ್ರು, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆ ಮುಂಭಾಗದಲ್ಲಿ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕ ಇವತ್ತು ಯಾವುದೋ ಮಟ್ಟಕ್ಕೆ ಹೋಗಿದೆ, ವಿಶ್ವ ಮಟ್ಟಕ್ಕೆ ಹೋಗಿರ್ತಕ್ಕಂಥ ನಮ್ಮ ಕನ್ನಡ ಸಿನಿಮಾಕ್ಕೆ ಬುನಾದಿ ಹಾಕೊಟ್ಟವರು, ಕನ್ನಡ ಚಿತ್ರರಂಗಕ್ಕೆ ಒಂದು ದಾರಿ ತೋರಿಸ್ತವ್ರು ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಒಂದು ಕೆರೆಬೇಟೆ ಸಿನಿಮಾದ ಪ್ರಚಾರದ ವಾಹನ ನಮ್ಮ ಕುರುಬ್ರಳ್ಳಿಯ ಈ ಕೇಂದ್ರ ಬಿಂದು ಈ ಭಾಗದಿಂದ ಪ್ರಾರಂಭ ಆಗ್ತಾ ಇದೆ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಬ್ಬರು ನೋಡುವ ಸಿನಿಮಾ ಇದು. ಕೇವಲ ಉತ್ತರ ಕರ್ನಾಟಕ ಇಲ್ಲಾಂದ್ರೆ ಮಂಡ್ಯ, ಮೈಸೂರು ಇಲ್ಲ ಬೆಂಗಳೂರು ಈ ಭಾಗಕ್ಕೆ ಸೇರಿರ್ತಕ್ಕಂಥ ಸಿನಿಮಾ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾಗಿರ್ತಕ್ಕಂಥ ಕನ್ನಡದ ಹೆಮ್ಮೆ ಸಿನಿಮಾ ಕೆರೆಬೇಟೆ. ಕೆರೆಬೇಟೆ ಸಿನಿಮಾದ ಒಂದು ಅದ್ಭುತದ ಟೀಸರ್ ನಿಮಗೋಸ್ಕರ ಮತ್ತೊಮ್ಮೆ ತೋರಿಸ್ತೀನಿ. ಒಂದು ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ.
ಒಟ್ಟು 2 ಗಾಡಿಗಳು, ಒಂದು ಆಲ್ರೆಡಿ ನಾರ್ತ್ ಕರ್ನಾಟಕ ಓಡಾಡ್ತಾ ಇದೆ. ಇದು ಬೆಂಗಳೂರು, ಮೈಸೂರು ಈ ಸರೌಂಡಿಂಗಿಗೆ ಹೊರಡುತ್ತೆ. ಇದೇ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ತಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, ನಮ್ಮೆಲ್ಲರ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಅಣ್ಣ, ನಿಮ್ದು ಇರುತ್ತಾನೆ, ನೀವು ಬರ್ಬೇಕು. ನೀವು ಅವಾಗಿಂದ ಭಾರಿ ಜೋಶಲ್ಲಿದ್ದೀರಿ.
ಇಲ್ಲ, ನಾನು ಆರ್ಟಿಸ್ಟ್, ಆರ್ಟಿಸ್ಟ್ ನಾನು.
ಹಾ, ಹೌದಾ?
ಅಭಿಮಾನಿ. ನೀವು ಹೇಳಿ, ನೀವು ಒಳ್ಳೆ
ಹೌದಾ?
ತಮ್ಮ, ನೀವು ತಮ್ಮ ಒಳ್ಳೆ ಆರ್ಟಿಸ್ಟ್, ನಾನು ಆರ್ಟಿಸ್ಟೇ. ನಾನು ಫಸ್ಟ್ ಮಾತಾಡ್ತೀನಿ.
ಹೌದಾ?
ನಿಮ್ಮ ನೋಡಿದ್ರೆ ಆರ್ಟಿಸ್ಟ್
ಆಯ್ತು,
ಭಾರಿ ಆಕ್ಷನ್, ಉತ್ತಮ ಆಕ್ಷನ್. ನನಗೆ ತಮ್ಮನ ತಮ್ಮ ಭಾರಿ ಆಕ್ಷನ್ ಮಾಡಿ.
thank you. ಇದಕ್ಕೂ ಮುಂಚೆ ಯಾರಾದ್ರೂ ಸಾಂಗು, ಟ್ರೈಲರ್ ಏನಾದ್ರು ನೋಡಿದ್ರಾ? ಇದಕ್ಕೂ ಮುಂಚೆ ಸಾಂಗ್ ಏನಾದ್ರು ಯಾರಾದ್ರೂ ನೋಡಿದಂಥವ್ರು ಇದಾರೆ? ಓಕೆ ಅಣ್ಣ, ಏನಾದ್ರು ಹೇಳ್ತೀರಣ್ಣ ಸಿನಿಮಾದ್ದು? ನಾಚಿಕೆ ಯಾವ್ದಣ್ಣ? ಇದನ್ನ ಆಲ್ರೆಡಿ ಮಾರ್ಚ್ 31 ಅನ್ನೋದು ಇದೆ.
ಆಲ್ರೆಡಿ ಅಲ್ಲ,
ಇಲ್ಲ, ಟೈಟ್ಲ್ ಇದೆ.
60% ಕನ್ನಡ ತೋರಿಸಿದ್ರೆ ಕನ್ನಡಿಗರು ನೋಡ್ತಾರೆ, ತೋರಿಸಿ ಕನ್ನಡ.
ಇಲ್ಲ ರೀ, ಇದು ನೋಡಿ, ಇದೊಂದು ಮಾರ್ಚ್ 30 ಟೈಟ್ಲು.
ಇನ್ವೈಟ್ ಮಾಡೋದಲ್ಲ, ಕನ್ನಡ ತೋರಿಸ್ಬೇಕಲ್ವಾ ನೀವು?
ಏನ್ ಗೊತ್ತಾ, ಸ್ವಲ್ಪ ಅಲ್ಲ ಅಲ್ಲ ಅದ ಸ್ವಲ್ಪ ಬಾರ್ಡ್ರು ಇದಕ್ಕೆಲ್ಲ
ಪಿಕ್ಚರ್ ನೋಡೋರೆ ಕನ್ನಡಿಗರೇ ತಾನೆ? ಪಿಕ್ಚರ್ ನೋಡೋದು ಕನ್ನಡಿಗರು, ಸುಮ್ಮನೆ ಇಂಗ್ಲೀಷ್ ಹಾಕಿದ್ರೆ ಯಾರು ನೋಡ್ತಾರೆ?
ಇಲ್ಲ, ಇದು ಬಂದು
ಹಂಗಾರೆ ಕನ್ನಡಿಗರು ಬೆಲೆನೇ ಇಲ್ವಾ? ಇಲ್ಲ, ಅಡ್ವರ್ಟೈಸ್ ಮಾಡೋದು ಮಾತ್ರ ಬೆಲೆ ಕೊಡ್ತೀರಾ, ಕನ್ನಡಕ್ಕೆ ಬೆಲೆ ಇಲ್ವಾ?
ಕೇಳಿ ಕೇಳಿ ಈ ಸಿನಿಮಾನೇ ಬಂದು ಕನ್ನಡ ಹೊಗಳುತ್ತೆ.
ಈ ಸಿನಿಮಾನೇ ಅಲ್ಲ, ಈಗ ಫೆಬ್ರವರಿ 28 ಲಾಸ್ಟ್ ಅಂತ ಹೇಳಿದ್ರು, ಚೇಂಜ್ ಮಾಡ್ಬೋದಾಯ್ತಲ್ವಾ ಅವಾಗ?
ಈಗ ಮಾಡಿರೋದು ಗಾಡಿ ಶುರುವಾಗಿರೋದು ಇದು.
ಅದನ್ನೇ ಸರ್, ಇವಾಗ ನೀವು ಕನ್ನಡ ನಿಮ್ಮ ಮೈಂಡಲ್ಲಿ ಇದ್ರೆ ನೀವು ಚೇಂಜ್ ಮಾಡ್ಬೋದಾಗಿತ್ತು.
ಆಗತ್ತೆ.
ನೀವು ಅಡ್ವರ್ಟೈಸಿಂಗ್ ಮಾತ್ರ ಇಲ್ಲಿ ಬಂದು ನಿಂತಿದ್ದೀರಾ, ಕನ್ನಡಕ್ಕೂ ಬಂದು ನಿಂತ್ಬೋದಾಯ್ತಲ್ಲ ನೀವು.
ಬದಲಾವಣೆ ಮಾಡೋಣ.
ಮತ್ತೆ ಜನ ಹೆಂಗ್ ಬದಲಾಗ್ತಾರೆ?
ಅಲ್ಲ, ಬದಲಾವಣೆ ಮಾಡೋಣ.
ಪಿಕ್ಚರ್ ನೋಡ್ಬೇಕು ಅಂದ್ರೆ ಹೆಂಗ್ ಬದಲಾಗ್ತಾರೆ? ಎಲ್ಲ ಇಂಗ್ಲೀಷ್ ಐತೆ ಬಿಡಿ ಅಂತಾರೆ. ಒಂದ್ ಪಾಯಿಂಟ್ ಕೇಳ್ಬಿಡಿ ಸಾಕು. 100 ಜನ ಮುಂದೆ ಒಂದು ಪಾಯಿಂಟ್ ಕೊಟ್ಬಿಡಿ ಸಾಕು. 60% ಕನ್ನಡ ಕೊಟ್ರೆ ಕೇಳ್ಬಿಡಿ, ನಾನು ಅರಿಲೇಬೇಕು ಅಂತಾನೆ ಬಂದಿದ್ದದ್ನ.
ಸರ್ ಮಾಡ್ತಾರೆ.
ನಾನೀಗ ಅರಿಲೇಬೇಕು ಅಂತಾನೆ ಬಂದಿದ್ದು, ಮಾಡಿರೋದೇ ತಪ್ಪದು ಅಲ್ವಾ?
ಸರಿ.
ಮತ್ತೆ ಅಷ್ಟೊಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀರಾ ಕನ್ನಡ.
ಆಗ್ಲಿ, ಖಂಡಿತ ಮಾಡ್ತೀವಿ
ಮಾರ್ಚ್ 15 ಕನ್ನಡ ಬರಲ್ವಾ?
ಸರಿ
ನಾವು ನಾವು ಜೈಲ್ಗೆ ಹೋಗಿ ಬಂದಿದ್ದೀವಿ, ನೀವು ನಾವು ಬಿಟ್ಕೊಡ್ಬೇಕಾ?
ಸರಿ. ಇದೇನಾದ್ರೂ ಗಾಡಿ ಯಾವುದು
ಮಾಡಿರೋದು
ಇವತ್ತು ಆಕ್ಚುಲಿ ಬೆಂಗಳೂರಲ್ಲಿ ಪ್ರಚಾರ ಕಾರ್ಯವನ್ನ ಅಣ್ಣವರ ಸ್ಟ್ಯಾಚ್ಯೂ ಮುಂದೆ ಶುರು ಮಾಡಿದ್ದೀವಿ. ಅವರ ಒಂದು ಆಶೀರ್ವಾದ, ಅವರ ಒಂದು ಎಲ್ಲೇ ಇದ್ರೂ ಕೂಡ ಅವ್ರದ್ದೊಂದು ದೊಡ್ಡ ಸಹಕಾರ ನಮ್ಮಂತ ಬೆಳೆಯುವಂಥವ್ರಿಗೆ ಒಂದು ದೊಡ್ಡ ಮಟ್ಟದ ಆಶೀರ್ವಾದ ಇರುತ್ತೆ ಅಂತ ಹೇಳಿ ಇಲ್ಲಿಂದ ನಾವೊಂದು ಇವತ್ತಿನ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ನಿಮ್ಮೆಲ್ಲ ಬೆಂಬಲ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ಮುಖ್ಯವಾಗಿ ಈ ಗಾಡಿಯ ಬಗ್ಗೆ ನಿಮಗೇನು ಅನ್ನೋದೆಲ್ಲ ಅರ್ಥ ಆಯ್ತು ಅನ್ಕೊಳ್ತೀನಿ. ಈ ಒಂದು ಮೀನುಗಳಿರ್ಬೋದು, ಇನ್ನೊಂದು ಇರ್ಬೋದು, ನಿಮ್ಗೆ ಎಲ್ಲರಿಗೂ ನೋಡ್ತಾ ಇದ್ದಾಗೆ ಒಂದು ಅಟ್ರಾಕ್ಷನ್ ಆಗಬೇಕಿದ್ದು, ಒಂದು ಲೈಟಿಂಗ್ಸು ಈ ಥರದ್ದೆಲ್ಲ. ಖಂಡಿತವಾಗೂ ಈಗ ಮಾರ್ಚ್ 15 ಸಿನಿಮಾ ಬರ್ತಿದೆ, ನೀವೆಲ್ಲರೂ ಕೂಡ ಸಹಕಾರ ಕೊಡಿ, ಓಕೆನಾ? ಈ ಸಿನಿಮಾನ ಮತ್ತೊಂದು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಜಯಣ್ಣ ಫಿಲ್ಮ್ಸ್ ಅಂತ ಹೇಳಿ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ದಿನಕರ್ ತೂಪ್ ಅವರು ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಡೈರೆಕ್ಟರ್ ಒಂದೆರಡು ಮಾತಾಡ್ತಾರೆ. ಹೌದು ಹೌದು,
ಜಾಸ್ತಿ ಮಾತಾಡಲ್ಲ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿದೆ ಪಕ್ಕಾ ಮಾಸ್ ಜನ ಇದ್ದಾರೆ. ಸಿನಿಮಾ ಕೂಡ ಅಷ್ಟೇ ಮಾಸ್ ಕಲ್ಟ್ ಕಮರ್ಷಿಯಲ್ ಆಗಿ ಮಾಡಿದೀವಿ. ಪಕ್ಕಾ ಸಿನಿಮಾ ಮಾಸ್ ಎಂಟರ್ಟೈನರ್. ಸೊ ದಯವಿಟ್ಟು ಮಾರ್ಚ್ 15ಕ್ಕೆ ಸಿನಿಮಾ ನೋಡಿ. ಅಣ್ಣವ್ರ ಮುಂದೆ ಹೇಳ್ತಾ ಇರೋದು ಸತ್ಯ ಹೇಳ್ತಾ ಇದ್ದೀನಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ಪ್ಲೀಸ್ ನೀವೆಲ್ಲ ಬಂದು ನೋಡ್ಬೇಕಷ್ಟೇ. ಅದಾದ್ಮೇಲೆ ಮಾತಾಡ್ತೀನಿ, ಯಾಕಂದ್ರೆ ಸಿನಿಮಾ ಮಾತಾಡುತ್ತೆ ಅಂತ ನಂಬಿದ್ದೀನಿ ನಾನು. ಸೊ ಜಾಸ್ತಿ ಮಾತಾಡಲ್ಲ. Thank you.
Near theatre ಹಾಕಲ್ಲ ಸರ್, ಪ್ರಾಬ್ಲಮ್ ಅದೇ. ನಿಯರ್ ಥಿಯೇಟರ್ ಹಾಕಲ್ಲ ನಮಗೆ. ಶೋ
ಇಲ್ಲ ಇಲ್ಲ ಇಲ್ಲ, ಮಾತಾಡ್ತಾ ಇದ್ದೀವಿ.
ಬೆಳಿಗ್ಗೆ ಶೋ ಕೊಡ್ತಾರೆ, ಹೋಗಕ್ಕಾಗಲ್ಲ.
ಇಲ್ಲ, ಖಂಡಿತ ಅದ್ರ ವ್ಯವಸ್ಥೆ ಮಾಡ್ತೀವಿ ಖಂಡಿತ. Thank you.
ಅದಕ್ಕೊಂದು ಸ್ಲೋಗನ್, ಹಚ್ಚು ಉಲ್ಟಾ ಬಿಡಿ, ಉದುರಿಸು ಕಿಡಿ, ಕೆರೆ ಬೇಟೆ ಬರ್ತೈತೆ ದಾರಿ ಬಿಡಿ. ಓಕೆ.
ಓಕೆ.